ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಾನು ಮಾತನಾಡುವ ಮುಖ್ಯ ಉದ್ದೇಶ ಏನಂದರೆ ಸ್ನೇಹಿತರೆ, ಬೆಂಗಳೂರು ಎಂಬ ಮಹಾನಗರದಲ್ಲಿ ಜನ್ಮಿಸಿರುವ ಭಾರತೀಯ ಸೇವಾ ಸಮಿತಿಯ ಎಂಬ ಸಂಘಟನೆಯನ್ನು ಸಕ್ರಿಯವಾಗಿ ಅದನ್ನು ಹುಟ್ಟಾಕಿ ಆ ಭಾರತೀಯ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಚ್.ಎಂ. ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನ ಬಗ್ಗೆ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಆ ಪುಟ್ಟ ಕಂದಮ್ಮ ಒಂದು ಮಾತು ಹೇಳ್ತಾ ಇದೆ. ಈ ಒಂದು ನಾನು ಸಂಗೀತದಲ್ಲಿ ನಾನು ಅತ್ಯುನ್ನತವಾದಂಥ ಒಂದು ಅಚೀವ್ ಮಾಡಬೇಕಾದ್ರೆ ಡಾಕ್ಟರ್ ಎಚ್.ಎಂ. ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರ ಸಹಕಾರ ಎಷ್ಟೋ ಇದೆ ಅಂತ ಆ ಪುಟ್ಟ ಕಂದಮ್ಮ ಹೇಳ್ತಾ ಇದೆ. ನೋಡಿ, ಎಷ್ಟು ಆ ಪುಟ್ಟ ಕಂದಮ್ಮ ಹೇಳ್ತಕ್ಕಂಥ ಒಂದು ನಿಸ್ವಾರ್ಥದ ಒಂದು ಹೇಳಿಕೆ ನೋಡಿ ಸ್ನೇಹಿತರೆ. ಹಾಗೆ ಬೆಂಗಳೂರು ಎಂಬ ರಾಜಧಾನಿಯಲ್ಲಿ ಏನು ಪುಟ್ಟ ಒಂದು ಹೂಡಿ ಎಂಬ ಗ್ರಾಮದಲ್ಲಿ ಜನ್ಮಿಸಿ ಇಡೀ ರಾಜ್ಯಾದ್ಯಂತ ಅನೇಕ ಈ ಭಾರತೀಯ ಸೇವಾ ಸಮಿತಿಯ ಸಂಘಟನೆಯನ್ನು ಕಟ್ಟಿ ಅದರ ಜೊತೆ ಜೊತೆಗೆ ಎಷ್ಟೋ ಕಣ್ಣೀರಿನಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ದವಸ ಧಾನ್ಯಗಳು ಕೊಡೋದಾಗಲಿ, ಆಟೋ ಚಾಲಕರಿಗೆ ಅನೇಕ ಸಾಮಾಜಿಕ ಸೇವೆ ಮಾಡೋದಾಗಲಿ, ಅನೇಕರಿಗೆ ತಂದೆ ಆದಂಥ ವಿಭಿನ್ನವಾದಂಥ ಸಾಮಾಜಿಕ ಸೇವೆ ಮಾಡಿರ್ತಕ್ಕಂಥ ಡಾಕ್ಟರ್ ಎಚ್.ಎಂ. ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಇವತ್ತು ಈ ಒಂದು ಕರ್ನಾಟಕದಲ್ಲಿ ಇತರ ರಾಜ್ಯಗಳಲ್ಲಿ ಸಹ ತನ್ನ ಒಂದು ಕೀರ್ತಿಯನ್ನು ಸಂಪಾದಿಸಿದ ಏಕೈಕ ವ್ಯಕ್ತಿ ಯಾರಪ್ಪ ಅಂದರೆ ಅದು ಡಾಕ್ಟರ್ ಎಚ್.ಎಂ. ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರು. ಯಾಕೆ ಈ ಮಾತು ಆತನ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ ಸ್ನೇಹಿತರೆ, ಆತನ ಮನಸ್ಸು ಚಿನ್ನದಂಥ ಮನಸ್ಸು, ಅಥವಾ ಒಬ್ಬ ವ್ಯಕ್ತಿ ಅಲ್ಲ, ಅಥವಾ ಒಂದು ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲ ಜಾತಿ ಜನಾಂಗದವರಿಗೆ ಸೇವೆ ಮಾಡಬೇಕು ಎನ್ನುವ ಮನೋಭಾವನೆ ಇರ್ತಕ್ಕಂಥದ್ದು ಇಲ್ಲಿ ಮೇಲ್ಗಡೆ ಇದಾರಲ್ಲ ಮಹನೀಯರ ಆದರ್ಶಗಳನ್ನು ಅಳವಡಿಸಿಕೊಂಡು ಹೋಗ್ತಿರ್ತಕ್ಕಂಥ ಡಾಕ್ಟರ್ ಎಚ್.ಎಂ. ಹೂಡಿ ರಾಮಚಂದ್ರ ಚಿನ್ನಿ ಅಣ್ಣನವರು. ಚಿನ್ನಿ ಅಣ್ಣನವರೇ, ನಾವು ರಾಯಚೂರು ಮೂಲಕ ಯಾವಾಗಲೂ ನಿಮ್ಮ ಜೊತೆಗಿರುತ್ತೇವೆ. ನಿಮ್ಮ ಸಂಘಟನಾ ಜೀವನದಲ್ಲಿ ನಾವು ಸಾಧಕ ಬಾಧಕಗಳಿಗೆ ಏನೇ ಬರಲಿ, ನಾವು ನಿಮಗೆ ಹೆಗಲು ಕೊಡೋಕೆ ಸದಾ ಸಿದ್ಧವಾಗಿರುತ್ತೇವೆ ಎಂದು ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ತಿಳಿಸಿಕೊಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.
ನನ್ಗೆ ಚಿನ್ನಿ ಸರ್ ಅಂತ ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರು, ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗೇನೆ ಅವ್ರು ನಂಗೆ ತುಂಬಾ ಇಷ್ಟ. ನನ್ನ ತುಂಬಾ ದಿನ ನಂದು ಬರ್ತಡೇ 23 ಆಯ್ತು, ಅವ್ರು ನನ್ನ ಸೆಲೆಬ್ರೇಟ್ ಮಾಡಿದ್ರು, ತುಂಬಾ ಖುಷಿ ಆಯ್ತು. ಹಾಗೆ ಗಿಫ್ಟ್ ಎಲ್ಲ ಕೊಟ್ರು, ನನಗೆ ತುಂಬಾ ಖುಷಿ ಆಗುತ್ತೆ. ಅವ್ರ ಪ್ರೋಗ್ರಾಮ್ಸ್ಗೆಲ್ಲ ಅವ್ರು ಕರೀತಾರೆ, ಒಂಥರ ಹೇಳ್ಕೊಳಕ್ಕೆ ಒಂಥರ ಖುಷಿ ಆಗುತ್ತೆ.